ನಮಸ್ಕಾರ ಸ್ನೇಹಿತರೆ, ಇಂದು ನಾವು ರಾಮೇಶ್ವರಂನ ಪವಿತ್ರ ತಾಣಗಳಲ್ಲಿ ಒಂದಾದ ಜಡತೀರ್ಥವನ್ನು ಅನ್ವೇಷಿಸಲು ಹೊರಟಿದ್ದೇವೆ. ರಾಮೇಶ್ವರಂನಲ್ಲಿ ಸುಮಾರು 64 ತೀರ್ಥಗಳು ಪ್ರಸಿದ್ಧವಾಗಿವೆ. ಅವುಗಳಲ್ಲಿ ಜಡತೀರ್ಥ ತನ್ನ ವೈಶಿಷ್ಟ್ಯದಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಈ ತೀರ್ಥ ರಾಮೇಶ್ವರಂನಿಂದ Dhanushkodi ಗೆ ಹೋಗುವ ದಾರಿಯಲ್ಲಿ ಮುಖ್ಯ ರಸ್ತೆಯಿಂದ ಸುಮಾರು 1 ಕಿಲೋಮೀಟರ್ ಒಳಗಡೆ ಇದೆ. ಸೊ ಇಲ್ಲಿಗೆ ನಿಮಗೆ ತಲುಪಲು ನಿಮ್ಮ ಬಸ್ ಅಥವಾ ಆಟೋ ಅಥವಾ ನಿಮ್ಮ ಓನ್ ವೆಹಿಕಲ್ನಲ್ಲಿ ಬರ್ಬೋದು. ಆದರೆ ಸ್ವಲ್ಪ ಹುಷಾರಾಗಿರಿ, ಇದು ಯಾಕಂದರೆ 1 ಕಿಲೋಮೀಟರ್ ಮಡ್ ರೋಡ್ ಇದೆ ಒಳಗಡೆ. ಸೊ ಅದಕ್ಕೋಸ್ಕರ ಸೋಲೋ ರೈಡ್ಸ್ ಅವಾಯ್ಡ್ ಮಾಡೋದು ಬೆಟರ್ ಇಲ್ಲಿಗೆ. ಮತ್ತು ಇದು ಪುರಾಣ ಪ್ರಕಾರ ರಾವಣ ವಧೆಯ ನಂತರ ಶ್ರೀರಾಮನು ತನ್ನ ಜಟೆಯನ್ನು ಇಲ್ಲಿ ತೊಳೆಯಲಾಗಿತ್ತು. ಅದರಿಂದ ಈ ಕೆರೆಗೂ ಜಡತೀರ್ಥ ಎಂದು ಪ್ರಸಿದ್ಧವಾಗಿದೆ. ಪಕ್ಕದಲ್ಲಿರುವ ದೇವಾಲಯದಲ್ಲಿ ಕಪಾದೀಶ್ವರ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಈ ಸ್ಥಳವು ಶಾಂತವಾಗಿದ್ದು ಹೆಚ್ಚಿನ ಜನಸಂಖ್ಯೆಗೆ ಇಲ್ಲಿ ಬರೋಕೆ ಸ್ವಲ್ಪ ಭಯ ಪಡ್ತಾರೆ. ಯಾಕಂದ್ರೆ ಇದು ಒಂದು 500 ಮೀಟರ್ಸ್ ಫಾರೆಸ್ಟ್ ಏರಿಯಾದಲ್ಲಿ ಹೊರಡಬೇಕಾಗತ್ತೆ, ಅದಕ್ಕೋಸ್ಕರ. ಅದು ಬಿಟ್ಟು ಇಲ್ಲಿ ತುಂಬ ಶಾಂತಿಯನ್ನು ಪಡೆಯಬಹುದು ನೀವು ಇನ್ ಕೇಸ್ ನಿಮ್ಮ ಸ್ನೇಹಿತರ ಜೊತೆ ಬಂದರೆ. ಇದು ಕೇವಲ ಒಂದು ತೀರ್ಥವಲ್ಲ, ಅದು ಶ್ರೀರಾಮನ ಪವಿತ್ರ ನೆನಪನ್ನು ಹೊತ್ತಿರುವ ದೈವಿಕ ತಾಣ. ನೀವೇನಾದರೂ Dhanushkodi ಗೆ ಹೊರಟಿದ್ರೆ ಇದನ್ನು ಕವರ್ ಮಾಡ್ಕೊಂಡು ಬರ್ಬೋದು ಅಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ.